ದೀಪಕ್ಕೆ ಕತ್ತಲೆಯನ್ನು ತೊಳೆದು ಬೆಳಕನ್ನು ಪಸರಿಸುವ ಶಕ್ತಿಯಿದೆ. ದೇವರನ್ನು ಒಲಿಸಿಕೊಳ್ಳುವುದಕ್ಕಾಗಿ ಜನರು ಪೂಜೆಯ ವೇಳೆ ದೀಪವನ್ನು ಹಚ್ಚಿಡುತ್ತಾರೆ. ಮುಂಜಾನೆ ಮತ್ತು ಮುಸ್ಸಂಜೆ ದೀಪವನ್ನು ಬೆಳಗುವ ಸಂಪ್ರದಾಯವಿದೆ. ಮುಸ್ಸಂಜೆ ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನೇಕೆ ಹಚ್ಚಿಡಬೇಕು? ಸಂಜೆ ಮನೆಯ ಬಾಗಿಲ ಬಳಿ ದೀಪವನ್ನು ಹಚ್ಚಿಡುವುದು ಹೇಗೆ? ಪ್ರಯೋಜನ ಹೀಗಿದೆ. ಹಿಂದೂ ಧರ್ಮದಲ್ಲಿ ದೀಪವನ್ನು ದೀಪಜ್ಯೋತಿ ಪರಬ್ರಹ್ಮ ಎಂದು ಕರೆಯುತ್ತಾರೆ. ದೀಪವನ್ನು ಬೆಳಗುವುದು ಪುಣ್ಯ ಕಾರ್ಯವಾಗಿದೆ. ನಾವು ನಮ್ಮ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು, ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ದೈವಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ದೀಪವನ್ನು ಬೆಳಗುತ್ತೇವೆ. ದೀಪವು ಕತ್ತಲೆಯನ್ನು ತೊಳೆದು ಜ್ಞಾನದ ಬೆಳಕನ್ನು ಸೂಸುತ್ತದೆ. ಮನೆಯಲ್ಲಿ ದೀಪವನ್ನು ಬೆಳಗುವುದರಿಂದ ನಕಾರಾತ್ಮಕತೆ ದೂರಾಗಿ ಧನಾತ್ಮಕತೆ ನೆಲೆಯಾಗುವುದು. ದೇವರು ಅಂತಹ ಮನೆಗಳಲ್ಲಿ ಸದಾ ವಾಸವಾಗಿರುತ್ತಾನೆ. ಮುಂಜಾನೆ ಮತ್ತು ಮುಸ್ಸಂಜೆ ಈ ಎರಡು ಸಮಯದಲ್ಲಿ ದೀಪವನ್ನು ಬೆಳಗಲಾಗುತ್ತದೆ. ಮನೆಗೆ ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸುವುದಕ್ಕಾಗಿ ಮುಸ್ಸಂಜೆ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನು ಹಚ್ಚಿಡಲಾಗುತ್ತದೆ. ಕೆಲವರು ಇಂತಹ ಸಮಯದಲ್ಲಿ ಒಂದಿಷ್ಟು ತಪ್ಪುಗಳನ್ನು ಮಾಡುತ್ತಾರೆ. ಇದರಿಂದಾಗಿ ಲಕ್ಷ್ಮೀ ದೇವಿ ನಿಮ್ಮ ಮನೆಯನ್ನು ಪ್ರವೇಶಿಸುವುದಿಲ್ಲ ಹಾಗೂ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತದೆ. ಮುಸ್ಸಂಜೆ ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನು ಬೆಳಗುವುದು ಹೇಗೆ ಎಂಬುದನ್ನು ತಿಳಿಯೋಣ. 1. ಮುಸ್ಸಂಜೆ ದೀಪ ಹಚ್ಚುವ ಸಮಯ. ಸೂರ್ಯಾಸ್ತದ ನಂತರ ಕತ್ತಲಾಗಲು ಪ್ರಾರಂಭಿಸಿದಾಗ, ಅಂದರೆ ಪ್ರದೋಷ ಕಾಲದಲ್ಲಿ ಮನೆಯ ಮುಖ್ಯ ಬಾಗಿಲಿನ ಹೊರಗೆ ದೀಪವನ್ನು ಹಚ್ಚಿಡಬೇಕು. ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ನೀವು ದೀಪವನ್ನು ಹಚ್ಚಿಡಬೇಕು. ಮನೆಯ ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ ಮುಸ್ಸಂಜೆ ವೇಳೆ ದೀಪವನ್ನು ಹಚ್ಚಿಡುವುದು ತುಂಬಾನೇ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. 2. ಯಾವ ಎಣ್ಣೆಯ ದೀಪವನ್ನು ಹಚ್ಚಿಡಬೇಕು? ಪ್ರದೋಷ ಸಮಯದಲ್ಲಿ ನೀವು ಮನೆಯ ಮುಖ್ಯ ಬಾಗಿಲನ್ನು ತೆರೆದಿಡಬೇಕು. ಲಕ್ಷ್ಮೀ ದೇವಿಯನ್ನು ಮನೆಗೆ ಆಹ್ವಾನಿಸುವುದಕ್ಕಾಗಿ ಬಾಗಿಲಿನ ಎರಡೂ ಬದಿಗಳಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಿ. ದೀಪಗಳಿಗೆ ಹತ್ತಿಯ ಬತ್ತಿಗಳನ್ನು ಬಳಸಿ. ಆ ದೀಪವನ್ನು ಮುಖ್ಯ ಬಾಗಿಲಿನ ಎರಡೂ ಬದಿಗಳಲ್ಲಿ ಇಡಬೇಕು. ತುಪ್ಪವಿಲ್ಲದಿದ್ದರೆ ನೀವು ಎಳ್ಳು ಅಥವಾ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿಡಬಹುದು. ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯ ದೀಪವಾದರೆ ಬಾಗಿಲಿನ ಬಲಭಾಗದಲ್ಲಿ ದೀಪವನ್ನು ಹಚ್ಚಿಡಿ. ದೇವರು ಮತ್ತು ದೇವತೆಗಳಿಗೆ ಹೆಚ್ಚಾಗಿ ತುಪ್ಪದ ದೀಪಗಳನ್ನು ಬೆಳಗಿಸಲಾಗುತ್ತದೆ. 3. ಯಾವ ದೀಪವನ್ನು ಬೆಳಗಿಸಬೇಕು? ತುಪ್ಪದ ದೀಪವನ್ನು ಮುಖ್ಯ ಬಾಗಿಲಿನ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡುವುದು ಶುಭ. ಪೂರ್ವಜರಿಗೆ ದೀಪಗಳನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಲಾಗುತ್ತದೆ. ಮುಸ್ಸಂಜೆ ಸಮಯದಲ್ಲಿ ಬಾಗಿಲಿನ ಬಳಿ ಮಣ್ಣಿನ ದೀಪವನ್ನು ಹಚ್ಚಿಡುವುದು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. ಆದರೆ ನೀವು ಹಿತ್ತಾಳೆ ದೀಪವನ್ನು ಸಹ ಬಳಸಬಹುದು. 4. ದೀಪದ ಬಳಿ ಇದನ್ನು ಇಡಿ.
ಎಲ್ಲಿ ದೀಪ ಇಡುತ್ತೀರೋ ಅಲ್ಲಿ ಒಂದು ಪಾತ್ರೆ ಅಥವಾ ಲೋಟದಲ್ಲಿ ನೀರು ಇಡಿ. ದೀಪವನ್ನು ಹಚ್ಚುವುದರಿಂದ ಕತ್ತಲು ದೂರವಾಗುತ್ತದೆ ಮತ್ತು ನೀರು ನಕಾರಾತ್ಮಕ ಶಕ್ತಿಯನ್ನು ನಾಶಪಡಿಸುತ್ತದೆ. ಇದು ನಕಾರಾತ್ಮಕತೆಯನ್ನು ನಿಮ್ಮ ಮನೆಯ ಒಳಗೆ ಪ್ರವೇಶಿಸದಂತೆ ನಿಯಂತ್ರಿಸುತ್ತದೆ. ಕೇವಲ ಧನಾತ್ಮಕ ಶಕ್ತಿಗಳು ಮಾತ್ರ ನಿಮ್ಮ ಮನೆಯನ್ನು ಪ್ರವೇಶಿಸುವಂತೆ ಮಾಡುತ್ತದೆ. 5. ದೀಪ ಹಚ್ಚಿದ ನಂತರ ಈ ತಪ್ಪನ್ನು ಮಾಡದಿರಿ. ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನು ಬೆಳಗಿದ ನಂತರ ಅನೇಕ ಜನರು ತಮ್ಮ ಮನೆಯ ಮುಖ್ಯ ಬಾಗಿಲನ್ನು ಮುಚ್ಚುತ್ತಾರೆ. ಇಂತಹ ತಪ್ಪನ್ನು ನೀವು ಮಾಡಬಾರದು. ಲಕ್ಷ್ಮೀ ದೇವಿಯ ಆಗಮನಕ್ಕಾಗಿ ದೀಪವನ್ನು ಹಚ್ಚಿ ಬಾಗಿಲು ಹಾಕಿದರೆ ಅವಳು ಮನೆಗೆ ಹೇಗೆ ಪ್ರವೇಶಿಸುತ್ತಾಳೆಯಲ್ಲವೇ? ಹಾಗಾಗಿ ದೀಪವನ್ನು ಹಚ್ಚಿಟ್ಟ ಬಳಿಕ ಬಾಗಿಲನ್ನು ಮುಚ್ಚಬಾರದು. ದೀಪವನ್ನು ಹಚ್ಚಿಟ್ಟು ಬಾಗಿಲನ್ನು ಹಾಗೆ ಒಂದಿಷ್ಟ ಸಮಯ ತೆರೆದಿಡಬೇಕು. 6. ದೀಪವನ್ನು ಬೆಳಗುವಾಗ ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ದೀಪ ಹಚ್ಚುವ ಮುನ್ನ ನಿಮ್ಮ ಮನೆಯ ಮುಖ್ಯ ದ್ವಾರ ಸ್ವಚ್ಛವಾಗಿದೆಯೇ ಎಂಬುದನ್ನು ಗಮನಿಸಿ. ಮನೆಯ ಮುಖ್ಯ ದ್ವಾರದ ಬಳಿ ಶೂ, ಚಪ್ಪಲಿಗಳು ಇರದಂತೆ ಗಮನ ಹರಿಸಿ. ಇವುಗಳು ಇರದಂತೆ ನೋಡಿಕೊಂಡು ನಂತರ ದೀಪವನ್ನು ಹಚ್ಚಿ. ದೀಪ ಅದಾಗಿಯೇ ಆರಿ ಹೋಗುವ ಮುನ್ನ ನೀವೇ ಸ್ವತಃ ದೀಪವನ್ನು ತೆಗೆಯಬೇಡಿ. ದೀಪ ಆರಿ ತಣ್ಣಗಾದ ಬಳಿಕ ಅದನ್ನು ತೆಗೆದುಕೊಂಡು ಹೋಗಿ ಯಾರ ಕಾಲಿಗೂ ತಗುಲದಂತೆ ಇಡಿ. ಇದೇ ದೀಪವನ್ನು ಸ್ವಚ್ಛ ಮಾಡಿ ಪುನಃ ಮರುದಿನ ಬಳಸಬಹುದು.